ಹಲೋ ಸ್ನೇಹಿತರೆ, Knowledge_hub ಚಾನಲ್ಗೆ ಸ್ವಾಗತ. ಮಹಾವೀರರು ಕಾಲ ಕ್ರಿಸ್ತಪೂರ್ವ 599ರಿಂದ 527. ಮಹಾವೀರರು ಜೈನ ಧರ್ಮದ 24ನೇ ತೀರ್ಥಂಕರರಾಗಿದ್ದರು. ಮಹಾವೀರರು ವೈಶಾಲಿ ನಗರ ಬಳಿ ಕುಂಡಲಿ ಗ್ರಾಮದಲ್ಲಿ ಜನಿಸಿದರು. ಮಹಾವೀರರು ಇನ್ನೊಂದು ಹೆಸರು ವರ್ಧಮಾನ. ಮಹಾವೀರರ ತಂದೆ ಸಿದ್ಧಾರ್ಥ, ತಾಯಿ ತ್ರಿಶಲಾದೇವಿ. ಮಹಾವೀರರು ಇಕ್ಷ್ವಾಕು ರಾಜವಂಶಕ್ಕೆ ಸೇರಿದವರು. 30ನೇ ವಯಸ್ಸಿನಲ್ಲಿ ಲೌಕಿಕ ಆಸಕ್ತಿಗಳನ್ನು ತ್ಯಜಿಸಿ ಆಧ್ಯಾತ್ಮಿಕ ಕಡೆ ಆಸಕ್ತಿಯಿಂದ ದೇಶ ಸಂಚಾರ ಮಾಡಿದರು ಮತ್ತು 24ನೇ ತೀರ್ಥಂಕರಾದರು. ಅಹಿಂಸೆ, ಸತ್ಯ, ಬ್ರಹ್ಮಚರ್ಯ, ಕಳ್ಳತನ ಮಾಡದಿರು, ಅಪರಿಗ್ರಹ ಎಂಬ ಪಂಚಶೀಲ ತತ್ವವನ್ನು ಬೋಧಿಸಿದರು. ಮಹಾವೀರರು ಜನ್ಮದಿನದಂದು ಜೈನರು ಪ್ರವಚನ ಪ್ರಾರ್ಥನೆಗಳನ್ನು ಮಾಡುತ್ತಾರೆ. ಕ್ರಿಸ್ತಪೂರ್ವ 527ರಲ್ಲಿ ಬಿಹಾರದ ಪಾವಾಪುರಿಯಲ್ಲಿ ಎಂಬಲ್ಲಿ ನಿಧನರಾದರು.